Hi friends, good morning. So ಅಥರ್ವ್ಗೆ full ಶೀತ ಆಗಿತ್ತು ಮಾರ್ನಿಂಗ್ಗೆ. ಸೊ ಹಾಗಾಗಿ ನಾನು ಅವನಿಗೆ ಮನೇಲೇ ಕಷಾಯ ಮಾಡೋಣ ಅಂತ ಕಷಾಯ ಮಾಡ್ತಿದ್ದೀನಿ. ಸೊ ಈ ಕಷಾಯಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ನೀರು ಕಾಯೋಕ್ಕಿಟ್ಕೊಂಡು, ನೀರು ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದಕ್ಕೆ ದೊಡ್ಡಪತ್ರೆ ಎಲೆ ಅಂತಾರೆ, ಅಜ್ವಾಯಿನ್ ಎಲೆ ಅಂತ ಕೂಡ ಅಂತಾರೆ. ಆ ಅಜ್ವಾಯಿನ್ ಎಲೆ ಹಾಕ್ಕೊಂಡು ಅದಾದಮೇಲೆ ತುಳಸಿ ಯಾವ್ದಾರ ಹಾಕೋಬೋದು, ಬ್ಲ್ಯಾಕ್ ತುಳಸಿ ಯಾರು ಹಾಕೋಬೋದು, ಇಲ್ಲ ವೈಟ್ ತುಳಸಿ ಆದರೂ ಹಾಕೋಬೋದು. ನಾನಿಲ್ಲಿ ವೈಟ್ ತುಳಸಿ ಇತ್ತು, ಸೊ ಅದಕ್ಕೆ ವೈಟ್ ತುಳಸಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕೋಬೇಕು. ಇದಕ್ಕೆ ಶುಂಠಿ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಅಜ್ವಾಯಿನ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ನೀವು ಚಿಕ್ಕ ಮಕ್ಳಿಗೆ ಕೊಡೋದಲ್ಲ ಅಂತಂದರೆ ಇನ್ನು ಇದಕ್ಕೆ ಕಾಳು ಮೆಣಸು, ಸಿನೆಮಾನ್ನು ಎಲ್ಲ ಹಾಕೊಂಡ್ರೆ ಇನ್ನೂ ಬೇಗ ಶೀತ ಕಡಿಮೆ ಆಗೋಗ್ಬಿಡ್ತತೆ. ಸೊ ಇಲ್ಲಿ ಬೆಳ್ಳುಳ್ಳಿ, ಆಮೇಲೆ ಗಾರ್ಲಿಕ್ಕು, ಜಿಂಜರು ಪ್ರತಿಯೊಂದನ್ನು ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಕಷಾಯ ಕುಡಿಯೋಕ್ಕೆ. ಆ್ಯಂಡ್ ಇಲ್ಲಿ ನಾನು ಎಲ್ಲರೂ ಒಂದು ಸ್ವಲ್ಪ ಬೆಲ್ಲ ಹಾಕೊಂಬಿಟ್ಟು ಕುಡಿತಾರೆ, ಬಟ್ ನಾನೇನು ಬೆಲ್ಲ ಗಿಲ್ಲ ಏನು ಹಾಕ್ಕೊಟ್ಟಿಲ್ಲ. ಡೈರೆಕ್ಟಾಗಿ ಅದೇ ಥರ ಒಂದು ಟೇಬಲ್ ಸ್ಪೂನ್, <coughs> ಸಾರಿ, 1 ಟೇಬಲ್ ಸ್ಪೂನ್ ಅಷ್ಟು ನಾನು ಅವನಿಗೆ ಕೊಟ್ಟಿದ್ದೆ. 2 to 3 table spoons ಅಷ್ಟು ಕೊಟ್ಟಿದ್ದೆ. ಮಕ್ಕಳು ಕುಡಿಯೋಕೆ ಹಠ ಮಾಡ್ತಾರೆ, ನಮ್ಮ ಮಕ್ಕಳು ಕುಡಿಯಲ್ಲ ಹಂಗೆ ಹಿಂಗೆ ಅಂದರೆ ನೀವು ಹನಿ ಕೂಡ ಹಾಕಿ ಕೊಡ್ಬೋದು. ಹನಿ ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಅಂದರೆ, ಹನಿ ಏನು ಮಾಡುತ್ತೆ ಅಂದರೆ ಡ್ರೈ ಕಾಫ್ ಇದ್ದರೆ ಹನಿ ಡ್ರೈ ಕಾಫ್ಗೆ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲಿ ನಾನು ಇನ್ನೊಂದು ಮರ್ತೋಗಿದ್ದೆ, ಎಲೆ, ವೀಳ್ಯದೆಲೆ ಬರುತ್ತಲ್ಲ, ಸೊ ಅದು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೊಂದೆಲ್ಲ ಹಾಕಿ ಕುದಿಸಿದ ಮೇಲೆ ಸಿಕ್ಕಾಪಟ್ಟೆ ಘಾಟಾಗಿರುತ್ತದು. ದೊಡ್ಡವರಾದರೆ ಹಂಗೆ ಕುಡಿಬೋದು, ಮಕ್ಕಳಿಗೆ ಒಂದು ಸ್ವಲ್ಪ ಹನಿ ಅಥವಾ ಜಾಗ್ರಿ ಪೌಡರ್ ಏನಾದರೂ ಹಾಕಿ ಕೊಡ್ಬೋದು. ಶುಗರ್ ಮಾತ್ರ ಹಾಕಕ್ಕೆ ಹೋಗಬೇಡಿ. ಬೆಸ್ಟ್ ಅಂದರೆ ಹನಿ ಹಾಕಿ ಕೊಟ್ಬಿಡಿ. ಯಾಕಂದರೆ 1 ಟೇಬಲ್ ಸ್ಪೂನ್ ಹನಿ ಹಾಕಿದರೆ ಅದು ಡ್ರೈ ಕಾಫ್ಸ್ನೆಲ್ಲ ಕಂಟ್ರೋಲ್ ಮಾಡುತ್ತಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅವನಿಗೆ ಒಂದು ಸ್ವಲ್ಪ ಹನಿ ಹಾಕಿ ಕೊಟ್ಟಿದ್ದೆ ಕುಡಿಯೋಕ್ಕೆ. ಆ್ಯಂಡ್ ಅದಾದಮೇಲೆ ನಾನು ದೋಸೆ ಹಿಟ್ಟಿತ್ತು ಅಂತೇಳಿ ಮಾರ್ನಿಂಗ್ ಅವನಿಗೆ ದೋಸೆ ದೋಸೆ ಅಂತ ಕೇಳ್ದ. ಸೊ ಹಾಗಾಗಿ ನಾನು ಅವನಿಗೆ ದೋಸೆ ಹಾಕಿ ಕೊಟ್ಟೆ. ಆ್ಯಂಡ್ ಇಲ್ಲಿ ನಮ್ಮ ಮನೇಲಿ ಕಪಿ ಚೇಷ್ಟೆ ಏನು ಅಂತಂದರೆ ಅವನೇ ದೋಸೆ ಹಾಕಬೇಕು, ಅವನೇ ದೋಸೆ ತೆಗಿಬೇಕು ಅಂತ ಹೇಳಿ. ಸೊ ಹಾಗಾಗಿ ಒಂದು ಸ್ವಲ್ಪ ಅವ್ನು ಮಿಕ್ಕಿ ಮೌಸ್ ದೋಸೆ, ಮಿಕ್ಕಿ ಮೌಸ್ ದೋಸೆ ಅಂದಿದ್ದಕ್ಕೆ ಅವನಿಗೆ ಮಿಕ್ಕಿ ಮೌಸ್ ದೋಸೆ ಹಾಕಿ ಕೊಟ್ಟಿದ್ದು. ಆ್ಯಂಡ್ ಇಲ್ಲಿ ಅನ್ಕೋಬೇಡಿ ಏನು ಹಂಗೆ ಬಿಟ್ಟಿದ್ದಾರೆ ಅಂತ, ಇಲ್ಲ, ನಾನು ಹಿಂದೆ ಇದ್ದೆ. ಸೊ ನಾನು ಗೈಡೆನ್ಸ್ ಮೇಲೇ ಅವನು ಮಾಡ್ತಿದ್ದಿದ್ದು, ನಾನು ಒಬ್ಬನ್ನೇ ಆ ಥರ ಬಿಡಲ್ಲ. ಆ್ಯಂಡ್ ಅದಾದಮೇಲೆ ಅವನಿಗೆ ಫುಲ್ ಶೀತ ಆಗೋಗಿತ್ತಲ್ಲ, ಅವ್ರ ಪಪ್ಪ ನನ್ಗೆ ಬೇಕು ಪಪ್ಪನ ಜೊತೆ ಮಲ್ಕೋಬೇಕು ಅಂದಿದ್ದಕ್ಕೆ ಅವ್ರ ಪಪ್ಪ ಕರ್ಕೊಂಬಿಟ್ಟು ಮಲಗಿಸ್ಕೊಂಡಿದ್ರಷ್ಟೆ. ಆ್ಯಂಡ್ ಅದಾದಮೇಲೆ ಅವನದು ಸ್ಕೂಲ್ದಿಂದು ಬುಕ್ಸ್ ಕೊಟ್ಟಿದ್ದರು. ಸೊ ಸಿಕ್ಕಾಪಟ್ಟೆ ಬುಕ್ಸ್ ಇತ್ತು. ಅದ್ರದ್ದೆಲ್ಲ ಬೈಂಡಿಂಗ್ ಹಾಕಿ ಲೇಬಲ್ ಮಾಡಿ ನೇಮ್ ಎಲ್ಲ ಮಾಡಿ ಕಳಿಸ್ರಿ ಅಂತ ಹೇಳಿದರು. ಇದು ಬಂದು cambridge ಯೂನಿವರ್ಸಿಟಿದು M1 book ಅಂತಲೇ ಹೇಳ್ತಾರೆ. My first step with Cambridge ಅಂತ. ಇದೇ ಥರನೇ M2ಗೂ ಬರುತ್ತೆ, M3ಗೂ ಬರುತ್ತೆ. ಇದು ಬಂದ್ಬಿಟ್ಟು M1 ಅಥರ್ವ್ದು ಇದು. ಇದರಲ್ಲಿ ಫ್ಲ್ಯಾಶ್ ಕಾರ್ಡ್ಸು ಕೊಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಟಿದ್ದಾರೆ. ಬುಕ್ಸ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಬಟ್ ಅದೇ ಥರ ತಲೆ ಕೂಡ ಓಡಿಸ್ಬೇಕಾಗ್ತತೆ ಇಲ್ಲಿ. ಬಟ್ ಎನಿಹೌ ಸ್ಕೂಲ್ ಮಾತ್ರ ತುಂಬ ಚೆನ್ನಾಗೈತೆ. ಅಷ್ಟೊಂದು ನೋಡಿ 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 ಹಾಕಿದ್ಕೂ ಒಂದು ಉಪಯೋಗ ಅಂತ ಹೇಳ್ಬೋದು. ಇದು ಯಾವುದೇ ಥರದ ಸ್ಪಾನ್ಸರ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಅವ್ನಿಗೇನು ಕೊಟ್ಟಿದ್ದಾರೆ ಬುಕ್ಸು ನಾನು ಅದನ್ನು ಶೇರ್ ಮಾಡ್ತಿದ್ದೀನಿ ನಿಮ್ಮ ಹತ್ರ ಅಷ್ಟೇ. ಆ್ಯಂಡ್ ಅದಾದಮೇಲೆ ಕನ್ನಡ ಇವನಿಗೆ ಫಸ್ಟಿಗೆ ಇವಾಗಿಂದನೇ ಕನ್ನಡ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಆ ಆ ಆ ಇಂದ ಆರಂಭ ಅಂತ ಹೇಳ್ಬಿಟ್ಟು. ಇದು ಕೂಡ ತುಂಬ ಇವಾಗಲೇ ಅವನಿಗೆ ಒಂದು ಫಸ್ಟ್ನೇದು ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದರು. ತುಂಬ ಚೆನ್ನಾಗೈತೆ ಬುಕ್ ಮಾತ್ರ. ನನಗೆ ತುಂಬ ಇಷ್ಟ ಆಯಿತು. ನಮಗೆಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ ಕನ್ನಡ ಇದ್ದಿದ್ದು, ಬಟ್ ಇವನಿಗೇನೋ ನರ್ಸರಿಯಿಂದನೇ ಅ ಆ ಇ ಎಲ್ಲ ಕಲಿಸಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ಆಮೇಲೆ ಇದು ವರ್ಕ್ ಶೀಟ್ಸ್ ಎಲ್ಲ ಕೊಟ್ಟಿದ್ದಾರೆ, A4 sheets, colour sheets ಎಲ್ಲ ಕೊಟ್ಟಿದ್ದಾರೆ. ಇದೇನು ಇಲ್ಲ, ಬರೀ ಟೇರ್ ಮಾಡ್ಸೋಕ್ಕೆ ಅದು ಇದಕ್ಕಷ್ಟೇ ಕೊಟ್ಟಿರೋದು. 2 ಸೆಟ್ ಕೊಟ್ಟಿದ್ದಾರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇವನ್ನೆಲ್ಲದನ್ನು ಬೈಂಡಿಂಗ್ ಮಾಡಿ ಕ್ಲೇ ಕೂಡ ಕೊಟ್ಟಿದ್ದಾರೆ. ಎಲ್ಲ ಬೈಂಡಿಂಗ್ ಮಾಡಿ ನಮಗೆ ತಿರ್ಗಾ ರಿಟರ್ನ್ ಮಾಡಿ ಅಂತ ಹೇಳಿದರು. ಸೊ ನಾನು ಅದೇ ಮಾಡಿದ್ದು, ಬೈಂಡಿಂಗ್ ಎಲ್ಲ ಮಾಡಿ. ಇದು ಹಿಂದಿನ ದಿನ ಅಲ್ಲ, ಸೊ ನೆಕ್ಸ್ಟ್ ಡೇ ಕೊಡಬೇಕಿತ್ತು. ಸರಸ್ವತಿ ಪೂಜೆ ಇತ್ತು. ಸೊ ಹೆಂಗೆ ಮಾಡಿದ್ರು ಅವ್ರ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಏನು ಎತ್ತಲು ಅಂತ ಇದೇ ವಿಡಿಯೋದಲ್ಲೇ ಕಂಟಿನ್ಯೂಯೇಷನ್ ಹಾಕಿದ್ದೀನಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿ. ಇದು ಕೊಡಬೇಕಾಗಿದ್ದು ನಾವು ಫ್ರೈಡೇ ಕೊಡಬೇಕಾಗಿದ್ದಿದ್ದು. ಸೊ ಅವನಿಗೆ ಸ್ಟೇಷ್ನರಿ ಐಟಮ್ಸ್ ಅಂತ ಹೇಳ್ಬಿಟ್ಟು ಕ್ರೇಯಾನ್ಸು ಪ್ರತಿಯೊಂದು ಕೊಟ್ಟಿದ್ದರು ಎಲ್ಲ. ಫೆವಿಕಾಲಿಂದ ಹಿಡಿದು ಪೆನ್ಸಿಲ್ಸಿಂದ ಹಿಡಿದು ಪ್ರತಿಯೊಂದು ಕೊಟ್ಟಿದ್ದರು. ಸೊ ಹಾಗಾಗಿ ಎಲ್ಲದಕ್ಕೂ ಲೇಬಲ್ ಮಾಡಿ ಅವನ ಹೆಸರೆಲ್ಲ ಹಾಕಿ ಏನೇನು ಬುಕ್ಸ್ ಕೊಟ್ಟಿದ್ರು ಅನ್ನೋದು ಕೂಡ ಅವರು ಕೊಟ್ಟಿದ್ದರು ಎಲ್ಲ ಲೀಸ್ಟ್ ನಮಗೆ. ಸೊ ಇವನ್ ಬುಕ್ಸಿಗೆ ಬಂದ್ಬಿಟ್ಟು 1400 ಸಮಥಿಂಗ್ ಆಯಿತು, 1400 ಸಮಥಿಂಗ್ ಆಯಿತು. ಸೊ ಎಲ್ಲ ತೊಗೊಂಬಿಟ್ಟು ಬಂದು ಯೂನಿಫಾರ್ಮ್ ಇನ್ನೂ ಕೊಟ್ಟಿಲ್ಲ, ಯೂನಿಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ನೋಡಬೇಕು. ಇಷ್ಟೇ ಇವತ್ತು ಬುಕ್ಸಿಂದೆಲ್ಲ ಲೇಬಲ್ ಹಾಕೋದೆ ನನಗೆ ಫುಲ್ ನೈಟ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ನೈಟ್ಗೆ ನಾನು ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ಸೊ ನಾನು ನೆಕ್ಸ್ಟ್ ಡೇ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ, ನೋಡ್ಕೊಂಬಿಟ್ಟು ಬನ್ನಿ.
Hi friends, good morning. So ಇವತ್ತಿನ ದಿನ ಅಥರ್ವನ್ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಐತೆ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ತಿರ್ಗಾ ಏನು ಮಾಡಿಸ್ತಾರೆ ಏನು ಅಂತ ನಾನು ಶೇರ್ ಮಾಡ್ತೀನಿ.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಸ್ವಾತ್ಮಸಂಸ್ಥಾಪನಾಂ ಶ್ರದ್ಧಾಂ ತ್ವಾಮದ್ಯ ಪರಮೇಶ್ವರಿ ಅರಣ್ಯಾಮಿವ ಹವ್ಯಾಸಂ ಕಲಶೇ ಆವಾಹಯಾಮ್ಯಹಂ. ಭೂತಃ ದಿವೇದಃ ಸನಃ ಪರಿಷದತಿ ದುರ್ಗಾಣಿ ವಿಶ್ವಾನಾಮೇವ ಸಿಂಧುಂ ನಮಿತಾನ್ಯಗ್ನಿಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ.
ಸೊ ಇದು ಬಂದು ಕಂಟಿನ್ಯೂಯೇಷನ್ ವ್ಲಾಗ್ ನೆಕ್ಸ್ಟ್ ಡೇದು. ಇದು ಬಂದು ಸರಸ್ವತಿ ಪೂಜೆ ದಿನದ ವ್ಲಾಗ್ ಇದು ಆ್ಯಕ್ಚುಲಿ. ಆ್ಯಂಡ್ ಮಕ್ಕಳಿಗೆಲ್ಲ ತುಂಬ ನಿದ್ದೆ ಬಂದುಬಿಟ್ಟಿತ್ತು. ಯಾಕೆ ಅಂತಂದರೆ ಅವರು 7 o'clockಗೆಲ್ಲ ಬರ್ರಿ ಅಂದಿದ್ರು, ಮುಹೂರ್ತ ಚೆನ್ನಾಗೈತೆ ಅಂತ. ಸೊ ನಾವೆಲ್ಲ ಮಕ್ಳಿಗೆ 5:30ಗೆಲ್ಲ ಎದ್ದೇಳಿಸ್ಬಿಟ್ಟಿದ್ವಲ್ಲ, ಸೊ ಅವರಿಗೆ ತುಂಬ ನಿದ್ದೆ ಬಂದಿತ್ತು. ಆ್ಯಂಡ್ ಸರಸ್ವತಿ ಪೂಜೆ ಮಾತ್ರ ಸೀರಿಯಸ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಮಗೆಲ್ಲ ಮನೆಯಿಂದನೇ ಅಕ್ಕಿ, ಅರಿಶಿನ ಕೊಂಬು, ವೀಳ್ಯದೆಲೆ 2, ಅಡಿಕೆ ಬಟ್ಲು, ಅದಾದಮೇಲೆ ಬಾಳೆಹಣ್ಣು ತಗೊಂಬಿಟ್ಟು ಬರ್ರಿ ಅಂತ ಹೇಳಿದರು. ಹೂಗಳು, ಹೂವು ಮತ್ತು ಇದು ಪತ್ರೆ ಇದ್ದರೆ ಪತ್ರೆ. ಸೊ ನಾನು ಎಲ್ಲದನ್ನು ತೊಗೊಂಡ್ಬಿಟ್ಟು ಹೋಗಿದ್ದೆ. ಅದು ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ, ಫಸ್ಟಿಗೆ ಶ್ರೀ ಓಂ ಗುರುಭ್ಯೋ ನಮಃ ಅಂತ ಬರೆಸ್ತಾರೆ, ಅದಾದಮೇಲೆ ಸರಸ್ವತಿ ನಮಃ, ಅದಾದಮೇಲೆ ಗಣಪತಿ ನಮಃ, ಅದಾದಮೇಲೆ ಅ ಇ ಅವ್ರು ಎಲ್ಲಿವರೆಗೂ ಬರೀತಾರೆ ಅಲ್ಲಿವರೆಗೂ ಬರ್ಸ್ರಿ ಅಂತ ಹೇಳಿದರು. ಅಯ್ಯೋ, ನಮ್ಮ ಅಥರ್ವು ಒಂದು ಅವನೇ ಬರಿಬೇಕಂತೆ, ಅವನೇ ಗೀಚ್ಬೇಕಂತೆ. ಅದು ಬೇರೆ ನೀಟಾಗಾದರೂ ಅ ಇ ಬರೀತಿರ್ಲಿಲ್ಲ, ಸುಮ್ಮನೆ ಗೀಚ್ತಿದ್ದ. ಮಕ್ಕಳೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಹಾಗೆ ಬಿಟ್ಕೊಂಡು ಹಂಗೆ ಅವನ ಪಾಡಿಗೆ ಅವ್ನು ಎರಡು ತೊಗೊಂಡು ಹೋಗ್ಬಿಟ್ಟಿದ್ದೆ. ಸೊ ಅವ್ನ ಪಾಡಿಗೆ ಅವ್ನು ಬರೀತಿದ್ದ, ನಾವು ಅವ್ನ ಕೈ ಹಿಡ್ಕೊಂಬಿಟ್ಟು ಒಂದು ಸ್ವಲ್ಪ ಬರ್ಸಿದ್ವಿ ಅಷ್ಟೆ. ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಅವತ್ತಿನ ದಿನ ಅವ್ರಿಗೆ ಸ್ಕೂಲ್ ಇರಲಿಲ್ಲ. ಸೊ ಇಲ್ಲೆಲ್ಲ ಪೂಜೆ ಮಾಡಿದ್ದು ಅಕ್ಷತೆ ಕಾಳು ಕೊಡ್ತಿದ್ರು. ಅಕ್ಷತೆ ಕಾಳೆಲ್ಲ ಕೊಟ್ಟು ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ಅರಿಶಿನ ಕೊಂಬಿಗೆ ಪೂಜೆ ಮಾಡಿಸಿದ್ರು.
ಅರಿಶಿನ ಕೊಂಬಿಗೆಲ್ಲ ನಮಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಅಕ್ಷತೆ ಕಾಳು ಹಾಕಿ ಬರ್ದಿರೋ ಅರಿಶಿನ ಕೊಂಬಿಗೆ ಪೂಜೆ ಮಾಡಿಸಿದ್ರು. ತುಂಬ ಚೆನ್ನಾಗಿ ಇತ್ತು. ಅದಾದಮೇಲೆ ಪ್ರಸಾದ ಅಂತ ಹೇಳ್ಬಿಟ್ಟು ಕೇಸರಿ ಬಾತ್ ಕೊಟ್ಟಿದ್ದರು. ಕೇಸರಿ ಬಾತೆಲ್ಲ ತಿನ್ಕೊಂಡು ಪ್ರಸಾದ ಹಂಗೆ ಆರತಿ ಕೊಟ್ಟರು, ಮಂಗಳಾರತಿ. ಮಂಗಳಾರತಿ ಎಲ್ಲ ತಗೊಂಡು ಆಚೆ ಕಡೆ ನಮಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಿಸ್ಕೆಟು ಮತ್ತು ಹಾಲೆಲ್ಲ ಅರೇಂಜ್ ಮಾಡಿಟ್ಟಿದ್ರು. ಅದು ಕೂಡ ತಿನ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೊರಟ್ವಿ.
ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ಯೆಯನ್ನ ಕಲ್ತವರು ಪ್ರಪಂಚದಲ್ಲಿ ಎಲ್ಲೇ ಕೂಡ ಅವರಿಗೆ ಆಹ್ವಾನ ಇರುತ್ತೆ. ಹಾಗಾಗಿ ಮಕ್ಕಳು ದೇಶ ವಿದೇಶಗಳಲ್ಲಿ ಅವರ ವಿದ್ಯೆಯನ್ನ ಕಲಿತು ಅವರ ಕೀರ್ತಿಯನ್ನ ಹೆಚ್ಚಿಸ್ಕೊಳ್ಳಿ ಅನ್ನೋ ಉದ್ದೇಶ ನಮ್ಮದು. ಹಾಗೆ ಸರಸ್ವತಿಯನ್ನ ಶ್ರದ್ಧೆಯಿಂದ ಕರೆದಾಗ ಮಾತ್ರ ಬರ್ತಾಳೆ ಸರಸ್ವತಿಯನ್ನ ಇಟ್ಕೊಳ್ಳುತ್ತೆ. ಜೀಜಾಬಾಯಿ ಶಿವಾಜಿಯನ್ನ ಬೆಳೆಸಿದಾಗ ಎಂಥ ಒಂದು ತಂದೆ ಮಗು ತಂದೆಯಿಂದ ದೂರ ಇದ್ರು ಕೂಡ ರಾಮಾಯಣ ಮಹಾಭಾರತ ಕಥೆಗಳನ್ನ ಹೇಳಿ ಅವನ ವೀರಶೂರರನ್ನ ಬೆಳೆಸಿದ್ಲಂತೆ. ಸೊ ಅಂತ ಜೀಜಾಬಾಯಿಯೇ ನಮ್ಗೆ ಒಂದು ಆದರ್ಶ ಆಗ್ಬೇಕು. ಮೋದಿಯವರ ತಾಯಿ ಕೂಡ ಅಷ್ಟೇ. ನೋಡ್ಕೊಳ್ಳಿ, ಪ್ರೀತಿಯಿಂದ ನೋಡ್ಕೊಳ್ಳಿ, ಖುಷಿಯಾಗಿ ಬರೋ ಹಾಗೆ ನೋಡ್ಕೊಳ್ಳಿ, ಕೇರ್ ಮಾಡಿ ಅಂತ ನಮ್ಮ ಆಯಗಳಿರ್ಬೋದು, ಟೀಚರ್ಸ್ ಇರ್ಬೋದು, ಬಹಳ.
ಇದೇ ಡೆಕೋರೇಷನ್ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಒಳಗಡೆ ಕೂಡ ಅಷ್ಟೇ ನೀಟಾಗಿ ಮಾಡಿಸಿದ್ರು. ಪೂಜೆ ಆಯಿತು, ರಂಗೋಲಿ ಆಯಿತು, ಪ್ರತಿಯೊಂದು. ನಮ್ಮ ಅಥರ್ವು ಒಂದು ಮಂತ್ರ ಹೇಳ್ತೀನಿ ಅಂತ ಹೋಗಿ ಹೇಳ್ದ, ಕೇಳಿಸ್ಕೊಂಬಿಟ್ಟು ಬನ್ನಿ.
ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ ಇವ್ರ ಆಟ.
ಅಲ್ಲಿ ನೋಡು, ಅಮ್ಮನ್ ನೋಡು, ಅಮ್ಮನ್ ನೋಡು, ಆ ಕಡೆ ನೋಡು, ಇಲ್ಲಿ ನೋಡ್ರು. ಏ ಇಲ್ಲಿ ಅಪ್ಪಾಜಿ, ಶಿವಪುರುಷ ಇಲ್ಲಿ ಅಪ್ಪಾಜಿ. ಇವ್ರು ಯಾರೋ ಇದು? ಏ ಇಬ್ರು ನೋಡ್ರ ಇಲ್ಲಿ.
ಇವತ್ತು ಗುರುವಾರ, ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ್ಯಂಡ್ ಇವಾಗ ಅಥರ್ವನ್ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಅದು ಇದೆಲ್ಲ ಮುಗೀತು. ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಿ ಮನೇಲಿ ಹೋಗಿ ಟಿಫಿನ್ ಮಾಡಿ ತಿರ್ಗಾ ಸಿಗ್ತೀನಿ. ಈಗ ದೇವಸ್ಥಾನದಲ್ಲಿ ನೋಡೋಣ, ವಿಡಿಯೋ ಎಲ್ಲ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಆಗಲ್ಲ. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೊರಡೋಣ, ಸಾಯಿಬಾಬನ ದೇವಸ್ಥಾನಕ್ಕೆ.
ಕೊಡ್ತೀವಿ ಬಾರೋ.
ದೇವಸ್ಥಾನಕ್ಕೆ ಬಂದ್ವಿ. ಕೊಡ್ತೀನಿ ನಡಿ, ಹತ್ತು ಒಳಗೆ. ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ಆಚೆ ಬಂದರೆ ಇಲ್ಲಿ ಈ ಥರ ಐತೆ.
ನಮ್ಮ ಮನೇಲಿ ಒಂದು ದಾಸವಾಳ ಹೂವು ಅರಳ್ಬಿಟ್ಟತ್ತೆ. ಸೊ ಇವತ್ತು ಗುರುವಾರ, ನಾಳೆ ಪೂಜೆಗೆ ಮುಡ್ಸೋಣ ಅಂತ ಬಿಟ್ಟಿರ್ತೀನಿ, ಅದು ಗಿಡದಲ್ಲೇ ಬಿಡ್ತೀನಿ, ಕಿತ್ಕೊಳ್ಳಲ್ಲ. ಆ್ಯಂಡ್ ಪರವಾಗಿಲ್ಲ, ಎಲ್ಲ ಚಿಗುರಾಗಿದ್ದಾವೆ. ಇಲ್ಲಿ ಇಲ್ಲೊಂದು ಮೊಗ್ಗೈತೆ, ಇಲ್ಲೊಂದು ಮೊಗ್ಗೈತೆ, ಇಲ್ಲಿ ನೋಡಿ, ಇಲ್ಲೊಂದು ಮೊಗ್ಗು, ಇಲ್ಲೊಂದು ಮೊಗ್ಗು, ಒಳಗಡೆ ಒಂದು ಮೊಗ್ಗು, ಎರಡು ಮೊಗ್ಗು ಕುತ್ಕೊಂತಿದ್ದಾವೆ ಇವಾಗ. So I am so happy. ಈ ಕಡೆದ್ರಲ್ಲೂ ಇದ್ದಾವೆ. ಫಸ್ಟ್ನೇ ಹೂ ಬಿಟ್ಟಿರೋದ್ರಿಂದ. ಓ, ಇದನ್ನ ನೋಡೇ ಇರಲಿಲ್ಲ, ಇಷ್ಟೊಂದು ಎಲೆ ಬಿಟ್ಟಿದ್ದಾವೆ. ವಾವ್, ನೋಡಿ, ಇಲ್ಲೊಂದು, ಎರಡು, ಮೂರು, ಕೆಳಗಡೆ ಎಲ್ಲ ಚಿಗುತ್ಬಿಟ್ಟತ್ತೆ ಅದು. ವಾವ್, ನೀರು ಹಾಕ್ತಿರೋದಕ್ಕೂ ಸಾರ್ಥಕ ಆಯಿತು Apurva. ಇಷ್ಟು ಚೆನ್ನಾಗಿ ಚಿಗ್ಸಿದ್ದೀನಿ. ಆ್ಯಂಡ್ ಇದು ಅಂತೂ ಕೇಳೋಕ್ಕೆ ಹೋಗ್ಬೇಡಿ, ಸಖತ್ತಾಗಿ ಬೆಳೆದ್ಬಿಟ್ಟತ್ತೆ. ಇದು ಅಷ್ಟೇ. ಈಗ ಹೋಗಿ ಕಿತ್ಕೊಂಬರ್ತೀನಿ. ಕಿತ್ತೇ ಇಲ್ಲ ನಿನ್ನೆ ಮೊನ್ನೆ ಎಲ್ಲ, ಹಿಂಗೆ ಇರ್ತದೆ. ಓಕೆ, ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಎಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ನೋಡಿ, ಪೂಜೆ ಮಾಡಿ ಆ ಥರ ಒಂದು ಬುಕ್ಸ್ ಒಂದು ಸ್ವಲ್ಪ ಲೇಬಲಿಂಗ್ ಮಾಡಬೇಕು, ಮಾಡಿ. ನಮ್ಮ ಅಥರ್ವು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದ. ಓಕೆ, ಸೊ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಲ್ಕೊಂಡು ಎದ್ದು ಆಯಿತು. ಆ್ಯಂಡ್ ನಮ್ಮ ಅಥರ್ವ್ಗೆ ಓದ್ಸೋಣ ಅಂತ ಕುಂದರ್ಸಿದ್ದೀನಿ. ಅವನು ಅಡ್ಡಾಡ್ತಿದ್ದಾನೆ, ಅದೇನು ಓದ್ತಿದ್ದಾನೋ ಗೊತ್ತಿಲ್ಲ.
ನನ್ನ ಬುಕ್ಕ ಇನ್ ಪೆನ್ಸಿಲ್ ಕೊಡು.
ಟ್ವಿಂಕಲ್ ಟ್ವಿಂಕಲ್ ಹೇಳು ಬಂಗಾರಿ.
ನಾನು ಟಿಂಕಲ್ ಟಿಂಕಲ್ ಬರೀತೀನಿ.
ಬರೀಬೇಡ, ಹೇಳು.
ಟಿಂಕಲ್ ಬರೀತೀನಿ ನಾನು. ಚೆನ್ನಾಗೈತ ಜಪ್ಪ.
ಮನೇಲಿ 24/7 ಇದೇ ಥರ ಫ್ರಿಜ್ಜಲ್ಲಿ ಆಟಗಳೇ ನಡೆದಿರ್ತವೆ. ಏನಿಟ್ಟೆ ಅಮ್ಮು?
Ice cream.
Ice cream ಅಂತೆ. ಅದೇನೂ ಇಲ್ಲ, ತೋರಿಸ್ತೀನಿ ನೋಡಿ. ಇದರಲ್ಲಿ ನೀರು ಹಾಕ್ಬಿಟ್ಟು ಇಟ್ಟಿರೋದು ಅಷ್ಟೆ. ಆ್ಯಂಡ್ ಇಲ್ಲಿಗೆ ಬಂದರೆ ಒಂದು ಸ್ವಲ್ಪ ಮೆಸ್ಸಿ ಐತೆ, because ನಾನೆಲ್ಲ ಅಡುಗೆ ಮಾಡಿ ರೆಡಿ ಇಡಬೇಕಲ್ಲ, ಸೊ ಅದಕ್ಕೆ. ಆ್ಯಂಡ್ ಮೋಮೋಸ್ ರೆಡಿ ಆಯಿತು. ನಾನಿವತ್ತು ವೆಜಿಟೇಬಲ್ ಮೋಮೋಸ್ ಮಾಡ್ತಿರೋದ್ರಿಂದ ಎಲ್ಲ ತರಕಾರಿ ಇತ್ತು ಅಂತ ತರಕಾರಿನ ಹಾಕಿದ್ದೀನಿ. ನೀವು ಯಾವ ಮೋಮೋಸ್ ಆದರೂ ಮಾಡ್ಕೋಬೋದು. ಓಕೆ, ಸೊ ಮೋಮೋಸ್ ಮೋಮೋಸ್ ಅಂತಿದ್ನಲ್ಲ, ಸೊ ಮೋಮೋಸ್ ಎಲ್ಲ ರೆಡಿ ಮಾಡಿದ್ವಿ.
ಇನ್ನು ನಾವು ಸಾಕುಡು.
ರೆಡಿ ಮಾಡಿದ್ದಾಯಿತು.
ಮೋಮೋಸ್.
ಮೋಮೋಸಿಗೆ ಹಾಕ್ಕೊಡ್ತೀನಿ. ನಮ್ಮ ಅಥರ್ವ್ ಫೇವ್ರೇಟ್ ಮೋಮೋಸು.
ಮೋಮೋಸ್ ತಿಂದಿರೋದ್ರಿಂದ ಅಷ್ಟೊಂದು ಹಶ್ವಾಗಿರಲಿಲ್ಲ. ಬಟ್ ಮೋಮೋಸ್ ತಿಂದು ಹಂಗೆ ಮಲ್ಕೊಳಕ್ಕೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಏನಾದರೂ ತಿನ್ನಬೇಕು ಅಂತೇಳಿ ಲೈಟಾಗಿ ಉಪ್ಪಿಟ್ಟು ಮಾಡಿದ್ದೆ. ಸೊ ಅದನ್ನು ನೋಡ್ಬೋದು, ಪಲ್ಯ ಹಾಕೊಂಡಂಗೆ ಉಪ್ಪಿನಕಾಯಿ ಹಾಕೊಂಡಿದ್ದೀರಲ್ಲ ಅಂತ ಕೇಳ್ಬೋದು. ನನಗೆ ಲೋ BP ಇರೋದ್ರಿಂದ ನಾನು ಅಷ್ಟು ಉಪ್ಪಿನಕಾಯಿ ತಿಂದೇ ತಿಂತೀನಿ. ಆ್ಯಂಡ್ ಇದು ಬಂದು ಮೊಸರು.
ಓಕೆ, ಸೊ ಇವಾಗ ಟೈಮ್ ಬಂದು 10:45. ಒಂದು ಸ್ವಲ್ಪ ಹಾಗೆ ಆಚೆ ರೌಂಡ್, ಒಂದು ಸ್ವಲ್ಪ ಗಾಳಿ ತಗೊಳ್ಳೋಣ ಅಂತ ಹೋಗ್ತಿದ್ದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಆಯಿತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ಲ? Please hit like, share and subscribe. Thanks for watching. Lots of love. Bye bye.